ಒಂದು ಸ್ಟಾರ್ಟ್ ಮಾಡಲ. ಓಕೆ, ಇವತ್ತು ನಮ್ಮ ಪ್ರೆಸ್ ಮೀಟಲ್ಲಿ ಫಸ್ಟ್ ನಾವು ಮಲ್ಲೇಶ್ವರಂ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಒಟ್ಟಿಗೆ 3 ಕೇಸಸ್ ಅವರು ಡಿಟೆಕ್ಟ್ ಮಾಡಿದ್ದಾರೆ. ಇದರಲ್ಲಿ ಒಂದು ಫಸ್ಟ್ ಕೇಸಲ್ಲಿ ಅವರು ಸರ್ವೆಂಟ್ ಥೆಫ್ಟ್ ಇದೆ. ಆ ಸರ್ವೆಂಟ್ ಥೆಫ್ಟ್ ಅವರೇ ತೊಗೊಂಡು ಹೋಗ್ಬಿಟ್ಟಿದ್ರು. ನಮ್ಮ ಅವ್ರ ಕಂಪ್ಲೇನೆಂಟ್ ಅವ್ರ ಮೇಲೆ ಡೌಟ್ ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ರು. ಸೊ ಸರ್ವೆಂಟ್ ಅವ್ರು ಸಿಕ್ಕಿದ ಮೇಲೆ 140 ಗ್ರಾಮ್ಸ್ ಅಂದಾಜು 13 ಲ್ಯಾಕ್ಸ್ದು ರಿಕವರಿ ಆಗಿದೆ ಅವ್ರ ಕಡೆಯಿಂದ. ಇದು ಡೊಮೆಸ್ಟಿಕ್ ಹೆಲ್ಪ್ ಯಾರು ಇರ್ತಾರಲ್ಲ ಮನೆಯಲ್ಲಿ ಕೆಲಸ ಮಾಡೋರು ಅವರೇ ಮಾಡಿದರು. ಸೊ ನಮ್ಮವರು 3ನೇ ತಾರೀಕಿಗೆ ಅವ್ರಿಗೆ ಪ್ರೊಡ್ಯೂಸ್ ಮಾಡಿದ್ದಾರೆ ಅವರು ಆರೋಪಿಗೆ. ಸದ್ಯಕ್ಕೆ ಒಂದೇ ಕೇಸ್ ಅವ್ರ ಕಡೆಯಿಂದ ಡಿಟೆಕ್ಟ್ ಆಗಿದೆ ಆ್ಯಂಡ್ ಪ್ರಾಪರ್ಟಿ ಇಂಟ್ಯಾಕ್ಟ್ ಸಿಕ್ಕಿದೆ. ಇನ್ನೊಂದು ಕೇಸಲ್ಲಿ ಅಟೆನ್ಷನ್ ಡೈವರ್ಷನ್ ಅದು ನಾವು ಏನು ಹೇಳ್ತೀವಿ, ಅದರಲ್ಲಿ ಟೋಟಲ್ 3 ಚೈನ್ 110 ಗ್ರಾಮ್ದು ಸೇರಿ ಒಂದು ರಿಕವರಿ ಆಗಿದೆ. ಇದರಲ್ಲಿ ಅಂದಾಜು 3 ಚೈನ್ ಮತ್ತು 1 ಮಲ್ಲೇಶ್ವರ ಲಿಮಿಟ್ಸ್ದು ಮತ್ತು 1 ಚೈನ್ ಬ್ಯಾಟರಾಯನಪುರ, ಟೋಟಲ್ 4. ಇದರಲ್ಲಿ ಟೋಟಲ್ 13 ಲಕ್ಷದ ಅಂದಾಜು ರಿಕವರಿ ಆಗಿದೆ ಚೈನ್. ಇದು ಅಟೆನ್ಷನ್ ಡೈವರ್ಷನಲ್ಲಿ ಮಾಡ್ತಿದ್ರು ಅವರು. ಅವರು ಕೂಡ 9ನೇ ತಾರೀಕೆ ನಾವು ಅರೆಸ್ಟ್ ಮಾಡಿ ಪ್ರೊಡ್ಯೂಸ್ ಮಾಡಿದ್ದೀವಿ. ಇವ್ರ ಪರ್ಟಿಕ್ಯುಲರ್ ಅಟೆನ್ಷನ್ ಡೈವರ್ಷನ್ ಯಾರು ಮಾಡ್ತಿರೋದು ಅವರು ಆ್ಯಕ್ಚುಲಿ BTech ಓದಿದ್ರು, ಅವರು ಇಂಜಿನಿಯರ್ ಆಗಬೇಕು ಅವರು. ಆದರೆ ಈ ಥರ ಕೆಲಸ ಮಾಡಿ ಅವರು ಬೇರೆ ಬೇರೆ ಸ್ಟೇಷನ್ ವ್ಯಾಪ್ತಿಯಲ್ಲಿ Jeevan Bima Nagar, JP Nagar, Marathahalli, HSR ಮತ್ತು ಕೊಡಿಗೆಹಳ್ಳಿ ಕೂಡ ಕೇಸ್ ಇದೆ ಅವ್ರ ಮೇಲೆ. ಇನ್ನೊಂದು ಕೇಸಲ್ಲಿ ಹೌಸ್ ಥೆಫ್ಟ್ ಆಗಿದೆ, ಅದೂ ಮಲ್ಲೇಶ್ವರಂ ಲಿಮಿಟ್ಸಲ್ಲಿ. ಅದೂ ಟೋಟಲ್ 2 ಕೇಸ್ ಅದರಲ್ಲಿ ಪತ್ತೆ ಆಗಿದೆ. ಒಂದು ಮಲ್ಲೇಶ್ವರ ಲಿಮಿಟ್ಸ್ದು, ಒಂದು ಅಡ್ಗುಡಿ ಲಿಮಿಟ್ಸ್ದು. ಇವ್ರ ಕಡೆಯಿಂದ ರಿಕವರಿ 12 ಲಕ್ಷದ ಅಂದಾಜು ಟೋಟಲ್ ರಿಕವರಿ ಆಗಿದೆ. ಈ ಮೂರು ಸೇರಿ ಅಂದಾಜು 38 ಲಕ್ಷದು ನಮ್ಮ ಮಲ್ಲೇಶ್ವರಂ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯವರು ಒಳ್ಳೆ ಕೆಲಸ ಮಾಡಿ 3 ಬೇರೆ ಬೇರೆ ಪ್ರಕರಣ ಇದೆ. ಒಂದು ಹೌಸ್ ಥೆಫ್ಟ್ ಇದೆ, ಒಂದು ಅಟೆನ್ಷನ್ ಡೈವರ್ಷನ್ ಇದೆ, ಇನ್ನೊಂದು ಡೊಮೆಸ್ಟಿಕ್ ಹೆಲ್ಪ್ ಅಂದರೆ ಸರ್ವೆಂಟ್ ಥೆಫ್ಟ್ ಇದೆ. ಆದರೆ ಮೂರುದು ರಿಕವರಿ ಆಗಿದೆ. 3 ಕೇಸಲ್ಲಿ ಅವರೆಲ್ಲ ಎರಡನೇ ಕೇಸ್ ಅಂದರೆ ಅಟೆನ್ಷನ್ ಡೈವರ್ಷನ್ ಮತ್ತು ಇದು ಹೌಸ್ ಥೆಫ್ಟಲ್ಲಿ ಅವರಿಬ್ಬರು ಹಳೆ ಅಫೆಂಡರ್ಸ್. ಮತ್ತು ಅವ್ರ ಬಗ್ಗೆ ಇನ್ನೂ ಬೇರೆ ಸ್ಟೇಷನ್ಸ್ಗೆ ನಾವು ಅವರು ಪ್ರೊಡ್ಯೂಸ್ ಇದು ಕಸ್ಟಡಿ ತಗೊಂಡು ಇನ್ನೂ ವೆರಿಫೈ ಮಾಡ್ತಾರೆ. ಸೊ ಸದ್ಯಕ್ಕೆ ಇದು ಮಲ್ಲೇಶ್ವರಂ ಅಂದರೆ ನಮ್ಮ ನಾರ್ತ್ ಲಿಮಿಟ್ಸ್ದು ಕೇಸ್ ಇದೆ. ಬಟ್ DCP north ಅವರು ಈಗೆಲ್ಲ ನಮ್ಮ ಮಲ್ಲೇಶ್ವರಂದು ಟೀಮ್ ಪ್ಲೀಸ್ ಕಮ್ ಕರ್ಸು and call the Malleshwaram.
ಈ ಕಡೆ ಈ ಕಡೆ ಬೇಗ ಬನ್ನಿ.
ಹಾಂ.
ವೆಹಿಕಲ್
Rajagopal Nagar, Whitefield,
ಏನೇ? ಓಕೆ, ಚಲೋ, ವೆಲ್ ಡನ್.
Rajagopal Nagar ready ಇರಿ, ರೆಡಿ ಇರಿ.
ಇನ್ನೊಂದು ಅದು ನಾವು ರಾಜಗೋಪಾಲ್ ನಗರ್, ವೈಟ್ ಫೀಲ್ಡ್, ಮಹದೇವಪುರ ಈ ಮೂರು ಸ್ಟೇಷನ್ ಸೇರಿ ಟೋಟಲ್ 58 ಟೂ ವೀಲರ್ಸ್, ಅದರಲ್ಲಿ ಬೇರೆ ಬೇರೆ ಟೈಪ್ ಇದೆ, ನಿಮ್ಗೆ ನೀವು ನೋಡಿದ ಫೋಟೋಲ್ಲಿ ಇತ್ತು. ಸೊ ಅಂದಾಜು 36 ಲಕ್ಷದ ಬೆಲೆ ವ್ಯಾಲ್ಯೂದು ಇದೆ. ಈ ಮೂರು ಸ್ಟೇಷನ್ ಅವರು ಇದು ಮಾಡಿದ್ದಾರೆ. ಇದರಲ್ಲಿ ಕೆಲವು ಕೇಸಸ್ ನಮ್ಮ ಸಿಟಿ ವ್ಯಾಪ್ತಿದು ಇದೆ, ಕೆಲವು ಔಟ್ಸ್ಕರ್ಟ್ಸ್ದು ಇದೆ, ಅಂದರೆ ರೂರಲ್ ಲಿಮಿಟ್ಸ್ದು ಕೂಡ ಇದೆ. ಬಟ್ ಎಲ್ಲ ಸೇರಿ ಅವರು ಈಗ ಯಾರ್ಯಾರ ಆರೋಪಿಯವರು ಇದ್ದಾರೆ ಅವರೆಲ್ಲರಿಗೆ ಅರೆಸ್ಟ್ ಮಾಡಿ ಇನ್ನೂ ಸಿಗಬೇಕು ಅಂತ ಅವ್ರು ನಮ್ಮ ಟೀಮ್ ಅವ್ರು ಹೇಳ್ತಾ ಇದ್ದಾರೆ. ಸದ್ಯಕ್ಕೆ 58 ಬೇರೆ ಬೇರೆ, ರಾಜಗೋಪಾಲ್ ನಗರಲ್ಲಿ 18, ವೈಟ್ ಫೀಲ್ಡ್ನಲ್ಲಿ 12, ಮಹದೇವಪುರದಲ್ಲಿ ಒಂದು ಪ್ರಕರಣದಲ್ಲಿ 17, ಇನ್ನೊಂದು ಪ್ರಕರಣದಲ್ಲಿ 11. ಈ 11 ಪ್ರಕರಣ, 11 ಬೈಕ್ ಎಲ್ಲಿ ಸಿಕ್ಕಿದೆ ಅದರಲ್ಲಿ ಅವರು ಜುವೆನೈಲ್ ಆರೋಪಿ, ಅದಕ್ಕೆ ಅವ್ರದ್ದು ಡೀಟೇಲ್ಸ್ ನಾವು ಕೊಡ್ಲಿಕ್ಕೆ ಆಗಲ್ಲ. ಆದರೂ ಇದು ಒಳ್ಳೆ ಕೆಲಸ ಮಾಡಿ ನಮ್ಮ ಎಲ್ಲ ಟೀಮ್ ಅವ್ರು ಮಾಡಿದ್ದಾರೆ. ಇದು ನಿಮಗೆ ಗೊತ್ತಿದೆ, ನಿರಂತರವಾಗಿ ಸಿಟಿಯಲ್ಲಿ ಥೆಫ್ಟ್ ಆಗ್ತಾ ಇದೆ. ಆದರೂ ನಮ್ಮ ಪೊಲೀಸ್ ಅವರು ಲಾಸ್ಟ್ ಮೀಟಲ್ಲಿ ನಾವು ಪ್ರೆಸ್ ಮೀಟಲ್ಲಿ ಹೇಳಿದ್ದೀವಿ, ಅವ್ರು ನಾವು ಸ್ಪೆಷಲ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, ಬೈಕ್ಸ್ ಏನಾದ್ರು ಮಾಡಿ ಪತ್ತೆ ಮಾಡಲೇಬೇಕು. ಸೊ ಇದು ಗ್ಯಾಂಗ್ ಇದೆ ಒಂದು, ಈ ಗ್ಯಾಂಗ್ ಇನ್ನು ಮುಂದಕ್ಕೆ ಈ ಥರ ಮಾಡಬಾರ್ದು ಅಂತ ನಾವು ನೋಡ್ಕೊಳ್ತೀವಿ. So one by one, Rajagopal Nagar, good, well done.
White field ಬಂದಿದೆ.
Whitefield ಅಥವಾ ಮಹದೇವಪುರ ಯಾವುದು ಒಂದೊಂದು ಬಡಿ.
DCP ಅವರಲ್ಲಿ white field
No, no, she is on leave, is on leave,
ಅವರಿದ್ದಾರಲ್ಲ, ರಜೆ ಇದೆ.
is on leave. Okay, good. ಯಾವುದು? ಹಾಂ,
ಆ ಕಡೆಯಿಂದ ಇಳ್ಬಿಡಿ.
ಇದು ಮಹದೇವಪುರ ಟೀಮ್. ಮಹದೇವಪುರ ಅವರು ಟೋಟಲ್ 28 ಇದೆ, ಎರಡು ಪ್ರಕರಣದಲ್ಲಿ ರಿಕವರಿ ಮಾಡಿದ್ದಾರೆ.
28.
ಗುಡ್. ಇನ್ನು ಡ್ರಗ್ಸ್ದು ಎರಡು ಕೇಸ್ ಇದೆ. ಒಂದು ಕೋರಮಂಗಲ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ, ಇನ್ನೊಂದು ಯಲಹಂಕ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ. ಕೋರಮಂಗಲ ಪೊಲೀಸ್ ಸ್ಟೇಷನಲ್ಲಿ ಹೈಡ್ರೋ ಗಾಂಜಾ ಅದು ಅಂದಾಜು 1 kg 8 grams, valued up to about approximately 1 crore ಇದು ಇದೆ. ಇದರಲ್ಲಿ ಅವರು ಆರೋಪಿ ಅವರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಮತ್ತು ಅವ್ರ ಕಸ್ಟಡಿ ತಗೊಳ್ಳಿಕ್ಕೆ ಆಗಿದೆ, ಯಾಕೆಂದ್ರೆ ಅವ್ರ ಹೆಲ್ತ್ ಸರಿ ಇರಲಿಲ್ಲ. ಸೊ ಇನ್ನು ಅವ್ರ ಕಡೆಯಿಂದ ಕೆಲವು ಮಾಹಿತಿ ಬಂದಿದೆ, ಅದರ ಬಗ್ಗೆ ಕೂಡ ನಾವು ಪತ್ತೆ ಮಾಡ್ತೀವಿ. ಇದು ಕೇರಳದಿಂದ ಬಂದಿದೆ ಅಂತ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. But it is a serious issue because ಆ ಏರಿಯಾ ಫುಲ್ ಅದು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ಏರಿಯಾ ಇದೆ. ಮತ್ತು ಈ ಊರು ಕೂಡ ಅದೇ ಏರಿಯಾದಿಂದ ಓದಿ ಬಂದರು ಅವರು, ಆರೋಪಿಯವರು. So we are trying to find out the links. ಅವರು has done his MA in English. That's why ನಾನು ಅದಕ್ಕೆ ಹೇಳಿದೆ, ಆ ಏರಿಯಾ ಫುಲ್ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ಇದೆ. ಸೊ ಅದು ಏನು ಯಾಕೆ ಆ ಕಡೆ ಸಿಕ್ಕಿದೆ ಅಂತ. 1 ಕೋಟಿ ಅಂದಾಜು ಬರ್ತಿದೆ ಅದು. ಕೋರಮಂಗಲ, ಕೋರಮಂಗಲ. ಚಲೋ, ಗುಡ್. ಇನ್ನೊಂದು ಯಲಹಂಕ ವ್ಯಾಪ್ತಿಯಲ್ಲಿ 700 grams MDMA, this also valued at around 70 lakhs. ಬನ್ನಿ.
Yelahanka, Yelahanka.
ಇದರಲ್ಲಿ ಇಬ್ಬರು ಫಾರಿನರ್ಸ್ ಅವರು ಸಿಕ್ಕಿದ್ದಾರೆ. ಅವರು ಮೆಡಿಕಲ್ ವೀಸಾ, ಮೆಡಿಕಲ್ ಇದರಲ್ಲಿ ಬಂದಿದ್ರು, but we have recovered this from them. ಈ ನ್ಯಾಷನಾಲಿಟಿ ಆಫ್ರಿಕನ್ ಕಂಟ್ರಿದು ಇದೆ, ಆಫ್ರಿಕನ್ ಕಂಟ್ರಿದು. And we are trying to find out whether ಹಳೆ ಕೂಡ ಏನೋ ಅಫೆನ್ಸಲ್ಲಿ ಶಾಮೀಲಾಗಿರಬಹುದು ಅವರು. ಸದ್ಯಕ್ಕೆ ಇದು 70 lakhs MDMA recovery ಆಗಿದೆ ನಮ್ಮ ಯಲಹಂಕ ವ್ಯಾಪ್ತಿಯಲ್ಲಿ. Ulsoor gate.
Ulsoor gate, Ulsoor gate.
Ulsoor gate ವ್ಯಾಪ್ತಿಯಲ್ಲಿ ಒಂದು ಜನವರಿ ತಿಂಗಳಲ್ಲಿ ಒಂದು ಕಂಪ್ಲೇಂಟ್ ಬಂದಿತ್ತು 4th ACJM ಕೋರ್ಟಿಂದ. ಅದ ಪ್ರಕಾರ ಕೆಲವು ಡಾಕ್ಯುಮೆಂಟ್ಸ್ ಫೋರ್ಜ್ ಮಾಡಿ ಮತ್ತು ಫೇಕ್ ಆಧಾರ್ ಕಾರ್ಡ್ಸ್ ಒಂದು ರ್ಯಾಕೆಟ್ ಇತ್ತು. ಅದು ಎಲ್ಲ ನಮ್ಮವರು ಭಾಳ ಒಳ್ಳೆ ಕೆಲಸ ಮಾಡಿ ಟೋಟಲ್ 8 ಜನ ಆರೋಪಿಗೆ ಅವರು ಹಿಡಿದಿದ್ದಾರೆ ಅವರು. ಇದರಲ್ಲಿ ಒಬ್ಬ ಆರೋಪಿ ಅವರು ಡೂಪ್ಲಿಕೇಟ್ ಎಲ್ಲ ಮಾಡ್ತಿದ್ರು ತಮ್ಮ ಇದರಲ್ಲಿ ಅಂಗಡಿಯಲ್ಲಿ. ಮಿಕ್ಕಿದ ಬೇರೆ ಆರೋಪಿ ಅವರು ಶ್ಯೂರಿಟಿಯಾಗಿ, ಫಾಲ್ಸ್ ಶ್ಯೂರಿಟಿಯಾಗಿ ಅಲ್ಲಿ ಅಪಿಯರ್ ಆಗಿದ್ದಾರೆ ಅವರು ಬೇಲ್ಗೋಸ್ಕರ. ಇದು ಹಳೆ ಕೂಡ ಒಂದ್ಸರಿ ಕೇಸ್ ರಿಜಿಸ್ಟರ್ ಆಗಿದೆ, ಅದರಲ್ಲಿ ಕೂಡ 12 ಜನ ಆರೋಪಿಯವರು ಸಿಕ್ಕಿದ್ರು. ಈ ಸರಿ 8 ಜನ ಆರೋಪಿಯವರು. ಟೋಟಲ್ ನಮ್ಮಲ್ಲಿ 47 fake Aadhaar cards, 122 different kinds of documents ಮತ್ತು pen drive, mobile phones and stamp ಇದು ಸಿಕ್ಕಿದೆ. This is very serious issue. ಯಾಕೆಂದರೆ ಕೆಲವು ರೈತರವರು ಪಾಪ ಅವರು ಅವ್ರಿಗೆ ಬೇರೆ ರೀತಿ ಇದು ಆಗ್ತಾ ಇದೆ, ಮೋಸ ಆಗ್ತಾ ಇದೆ.
ಬಟ್ ಇನ್ಫಾರ್ಮೇಷನ್ ಆಧಾರ ಮೇಲೆ ಇವರು ಒಂದಕ್ಕೊಂದು ಒಂದಕ್ಕೊಂದು ಬೇರೆ ಬೇರೆ ಡೇಟ್ಸಲ್ಲಿ 4ನೇ ತಾರೀಕಿಗೆ, ಆಮೇಲೆ 4ರಿಂದ 7ನೇ ತಾರೀಕುವರೆಗೆ ಜುಲೈಯಲ್ಲಿ ಇದೆಲ್ಲ ಅರೆಸ್ಟ್ ಆಗಿದ್ದಾರೆ. ಟೋಟಲ್ 8 ಜನ ಆರೋಪಿ. ಇವರು 8 ಜನ ಅವರು ಫೋಟೋಸ್ ಅವ್ರದ್ದೇ ಇರ್ತಿದ್ರು, ಆದರೆ ಡಾಕ್ಯುಮೆಂಟ್ಸ್ ಯಾವುದು ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಇದೆ ಅದು ತಕ್ಕಂತೆ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡ್ತಿದ್ರು. ಸೊ ಇದು ಅವರು ಒಳ್ಳೆ ಕೆಲಸ ಮಾಡಿ ಪತ್ತೆ ಮಾಡಿದ್ರು ಕಂಪನಿ ಟೀಮ್. ಇದು ಈ ವಾರದಲ್ಲಿ 19ನೇ ತಾರೀಕಿಗೆ ಒಂದು ಸ್ಟೇಟ್ ಲೆವೆಲ್ ಮನೆ ಮನೆ ಕಾರ್ಯಕ್ರಮ, ಮನೆ ಮನೆಗೆ ಪೊಲೀಸ್ ಅಂತ ಕಾರ್ಯಕ್ರಮ ನಮ್ಮ ಗೃಹ ಸಚಿವ ಸಾಹೇಬರು ಒಂದು ಚಾಲನೆ ಮಾಡ್ತಾರೆ. ಇದರಲ್ಲಿ ತಾವು ಎಲ್ಲರೂ ಬರಬೇಕು, ಪ್ರೆಸ್ ಅವರು. ನಾವು ಪ್ರೆಸ್ ನೋಟ್ ಕೂಡ ಕೊಡ್ತೀವಿ. 19ನೇ ತಾರೀಕು ಸ್ಯಾಟರ್ಡೇ ಇದೆ, ಶನಿವಾರ 11 ಗಂಟೆಗೆ ವಿಜಯನಗರ್ ವ್ಯಾಪ್ತಿಯಲ್ಲಿ ಒಂದು ವೆಸ್ಟ್ ಡಿವಿಷನಲ್ಲಿ ನಾವು ಏರ್ಪಡಿಸಿದ್ದೀವಿ. ಇವತ್ತು ಆ ದಿವಸ ಚಾಲನೆ ಮಾಡಿ ಸಾಹೇಬ್, ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬರು, ನಮ್ಮ DGP, DG and IG ಸಾಹೇಬರು ಬರ್ತಾರೆ. ನಾವೆಲ್ಲ ಸೀನಿಯರ್ ಆಫೀಸರ್ಸ್ ಇರ್ತೀವಿ ಅಲ್ಲಿ. ಮನೆ ಮನೆಗೆ ಪೊಲೀಸ್ ಅಂತ ನಿಮಗೆ ಗೊತ್ತಿರ್ಬೋದು, ಸರ್ಕ್ಯುಲರ್ ನಮ್ಮ ಡಿಪಾರ್ಟ್ಮೆಂಟಿಂದ ಆಲ್ರೆಡಿ ಜಾರಿ ಮಾಡಲಾಗಿದೆ. ಆ ನಿಟ್ಟಿನಲ್ಲಿ ಎಂಟೈರ್ ಸ್ಟೇಟಲ್ಲಿ ಆ ದಿವಸ ಒಂದು ಸಿಂಬಾಲಿಕ್ ಆಗಿ ಇನಾಗ್ರೇಷನ್ ಆಗುತ್ತೆ. ಸೊ ಇದು ಬಹಳ ಒಳ್ಳೆಯ ಒಂದು ಕಾರ್ಯಕ್ರಮ ಇದೆ. ಯಾಕೆಂದರೆ ಪ್ರತಿಯೊಂದು ಸ್ಟೇಷನ್ ವ್ಯಾಪ್ತಿಯಲ್ಲಿ ಆಯಾ ಮನೆಯಲ್ಲಿ ಯಾರ್ಯಾರು ವಾಸ ಮಾಡ್ತಿದ್ದಾರೆ, ಏನೇನು ಡೀಟೇಲ್ಸ್ ಇದೆ, ಮತ್ತು ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ ಅವ್ರಿಗೆ ಏನು ಸಮಸ್ಯೆ ಇದೆ, ಅದು ತುಂಬ ವಿಸ್ತೃತವಾಗಿ ನಾವು ಒಂದು ಡೀಟೇಲ್ಡ್ ಬುಕ್ಲೆಟ್ ಮತ್ತು ಅವ್ರದ್ದು ಎಂಟ್ರಿ ಮಾಡಲಿಕ್ಕೆ ಬೀಟ್ ಬುಕ್ ನಾವು ರೆಡಿ ಮಾಡಿದ್ದೀವಿ. ಇದು ಆ ದಿವಸ ಚಾಲನೆ ಮಾಡ್ತೀವಿ ನಾವು. ದಯವಿಟ್ಟು ತಾವು ಎಲ್ಲರೂ ಬರಬೇಕು. ಪ್ರೆಸ್ ನೋಟ್ ನಿಮಗೆ ಇನ್ವಿಟೇಷನ್ ಕೂಡ ಕಳಿಸ್ತೀವಿ. ಶೇಷಾದ್ರಿಪುರಂ ಲಿಮಿಟ್ಸಲ್ಲಿ ಇದು ಬೇರೆ ಕೇಸ್ ಪ್ರಕರಣ ಇದೆ. ಶೇಷಾದ್ರಿಪುರಂ ವ್ಯಾಪ್ತಿಯಲ್ಲಿ ಕಳೆದ 9ನೇ ತಾರೀಕಿಗೆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗಿತ್ತು. ಆ ಕಂಪ್ಲೇಂಟ್ ಆಧಾರದ ಮೇಲೆ ನಮ್ಮ ಒಂದು ಸಿಟಿ ಪೊಲೀಸ್ ವತಿಯಿಂದ ಸೆಂಟ್ರಲ್ ಡಿವಿಷನ್ ಮತ್ತು CCB ಅವರು ಒಂದು ಜಂಟಿಯಾಗಿ ತುಂಬ ಒಳ್ಳೆ ಕೆಲಸ ಮಾಡಿ ಎರಡು ಪ್ರತ್ಯೇಕವಾಗಿ ನಮ್ಮ crime team, CCB team plus central ಡಿವಿಷನ್ದು ಎಲ್ಲ ಆಫೀಸರ್ಸ್, ನಮ್ಮ ಜಾಯಿಂಟ್ ಕಮಿಷನರ್ ವೆಸ್ಟ್ ಅವರೆಲ್ಲ ಸೇರಿ ಇದರಲ್ಲಿ ಒಬ್ಬ ಕಂಪ್ಲೇನೆಂಟ್ಗೆ 1 ಕೋಟಿ ಕೊಡಬೇಕು, ಇಲ್ಲಾಂದರೆ ಕಿಡ್ನ್ಯಾಪ್ ಆಗ್ತೀರಾ, ಅವ್ರ ಮಗನಿಗೆ ಕಿಡ್ನ್ಯಾಪ್ ಮಾಡ್ತೀವಿ ಅಂತ ಒಂದು ಥ್ರೆಟ್ ಕಾಲ್ ಬಂದಿತ್ತು. ಈ ಥ್ರೆಟ್ ಕಾಲ್ ಆಧಾರದ ಮೇಲೆ ನಮ್ಮವರು ತುಂಬ ಒಳ್ಳೆ ಕೆಲಸ ಮಾಡಿ ವಿದಿನ್ ಅಂದರೆ 48 ಅವರ್ಸ್ ನಾವು ಹೇಳ್ಬೋದು, ವಿದಿನ್ 48 ಅವರ್ಸ್ ಈ ಕೇಸ್ಗೆ ಅವರು ಪತ್ತೆ ಮಾಡಿದ್ದಾರೆ ಅವರು. ಯಾಕೆಂದರೆ ಇದರಲ್ಲಿ ಇಂಟ್ರೆಸ್ಟಿಂಗ್ ಅಂದರೆ ನಮ್ಮ ಬ್ಯಾಂಗ್ಳೂರ್ದು ಲಿಂಕ್ ಇತ್ತು ಮತ್ತು ಔಟ್ಸೈಡ್ ಸ್ಟೇಟ್ದು ಲಿಂಕ್ ಇತ್ತು. ಸೊ ಎಲ್ಲ ಒನ್ ಟೀಮ್ ಅವರು ಬ್ಯಾಂಗ್ಳೂರ್ ಲೆವೆಲಲ್ಲಿ ಕೆಲಸ ಮಾಡಿದರು, ಒನ್ ಟೀಮ್ ಅವರು ತಕ್ಷಣ ಬೇರೆ ರಾಜ್ಯಕ್ಕೆ ಹೋಗಿ, ಇದು ಡೆಲ್ಲಿ ಹೋಗಿ, ದಿಲ್ಲಿ ಅದಕ್ಕೆ ಹೋಗಿ ಬಿಟ್ಟು ಅಲ್ಲಿ ಅವರು ನಮ್ಮ ಒಂದು ಟೀಮ್ ಹೋಗಿದ್ರು. ಎರಡು ಟೀಮ್ ಅವರು ಪರಸ್ಪರವಾಗಿ ಏನೇನು ಮಾಹಿತಿ ಬಂತು ಆಧಾರ ಮೇಲೆ ಬೇಗನೆ ಒಂದು ಟೋಟಲ್ ಈಗ ಆಸ್ ಆಫ್ ನಾವು 3 ಜನ ಔಟ್ಸೈಡ್ ಸ್ಟೇಟ್ ಅವರು, ಒಬ್ಬ ಇಲ್ಲಿ ಬ್ಯಾಂಗ್ಳೂರವರು, ಟೋಟಲ್ 4 ಜನಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ. ಇದರಲ್ಲಿ ಯಾರು ಆರೋಪಿ ಮೇನ್ ಬ್ಯಾಂಗ್ಳೂರ್ ಅವರು ಯಾರಿದ್ದಾರೆ ಅವರು ಇಲ್ಲಿಂದ ಮಾಹಿತಿ ಕೊಟ್ಟಿರ್ಬೋದು ನಮ್ಮ ಪ್ರಕಾರ. ಇದು ಇನ್ನೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅವ್ರಿಗೆ ಮತ್ತೆ ಕಂಪ್ಲೇನೆಂಟ್ಗೆ ಹಳೇದು ಯಾವುದು ಒಂದು ಟ್ರಾನ್ಸಾಕ್ಷನ್ ಆಗಿದೆ, ಆ ಟ್ರಾನ್ಸಾಕ್ಷನ್ನಲ್ಲಿ ಇವರು ಸ್ಯಾಟಿಸ್ಫೈಡ್ ಇರಲಿಲ್ಲ, ಅಂದರೆ ಅವ್ರಿಗೆ ಲಾಸ್ ಆಗಿದೆ ಅಂತ ಅವರು ಮನುಷ್ಯಲ್ಲಿ ಆ ಥರ ಇಟ್ಕೊಂಡಿದ್ರು. ಪ್ಲಸ್ ಈ ಯಾರು ಕಂಪ್ಲೇಂಟ್ ಅವ್ರ ಹತ್ರ ದುಡ್ಡಿದೆ ಅಂತ ಆ ನಿಟ್ಟಿನಲ್ಲಿ ಅವ್ರ ಕಡೆಯಿಂದ ದುಡ್ಡು ಎಕ್ಸ್ಟ್ರಾಕ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ಕೆಲವರು ಉತ್ತರ ಪ್ರದೇಶ್ ರಾಜ್ಯದ ಕೆಲವರು ಆ್ಯಂಟಿ ಸೋಷಲ್ ಎಲಿಮೆಂಟ್ಸ್ ಮತ್ತು ಅವ್ರ ಗ್ಯಾಂಗ್ ಜೊತೆಗೆ ಅವ್ರ ಮಾಹಿತಿ ಶೇರ್ ಮಾಡಿ ಇಲ್ಲಿ ಅವ್ರಿಗೆ ಕರೆಸಿದ್ರು. ಆ್ಯಸ್ ಆಫ್ ನಾವು ನಮ್ಮ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಸೊ ಸದ್ಯಕ್ಕೆ ಕೆಲವು ಮಾಹಿತಿ ಬಂದಿದೆ, ಅದಾದ ಮೇಲೆ ವೆಪನ್ ಮತ್ತು ಎಲ್ಲಿ ಅವರು ಇಲ್ಲಿ ವಾಸ ಮಾಡ್ತಾ ಇದ್ರು ಅದೆಲ್ಲ ಎಲ್ಲ ಗೊತ್ತಾಗ್ತದೆ. ಒನ್ ಒನ್ ನಾವು ಎಲ್ಲ ಪತ್ತೆ ಮಾಡ್ತೀವಿ. ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಯಾಕೆಂದ್ರೆ 10 ಡೇಸ್ ಜುಡಿಷಿಯಲ್ ನಮ್ಮ ಪೊಲೀಸ್ ಕಸ್ಟಡಿ ನಾವು ತಗೊಂಡಿದ್ವಿ ಟ್ರಾನ್ಸಿಟ್ ವಾರೆಂಟ್ ಮೇಲೆ. ಮತ್ತು ನಾವು UP police ಜೊತೆಗೆ ಟಚಲ್ಲಿದ್ದೀವಿ, ಮತ್ತು ಹರಿಯಾಣ ಪೊಲೀಸ್, ಡೆಲ್ಲಿ ಪೊಲೀಸ್ ಎಲ್ಲರ ಜೊತೆಗೆ ಟಚಲ್ಲಿದ್ದೀವಿ. ಸೊ ಇದು ಫಸ್ಟ್ ಈ ಥರ ಆಗಿದೆ. ಬಟ್ ಇದರಲ್ಲಿ ಯಾವುದು ಇಂಥ ಗ್ಯಾಂಗ್ ಅಥವಾ ಈ ಗ್ಯಾಂಗ್ ಆ ಥರ ಇಲ್ಲ. ಈ ಒಬ್ಬ ಇಲ್ಲಿ ಲೋಕಲ್ ಪರ್ಸನ್ ಅವ್ರಿಗೆ ಕಂಪ್ಲೇನೆಂಟ್ ಜೊತೆಗೆ ಬಿಸ್ನೆಸ್ ರೈವಲ್ರಿ, ಬಿಸ್ನೆಸ್ ಹೇಳ್ಬೋದು ಅಥವಾ ಏನೋ ಲಾಸ್ ಆಗಿದೆ ಅಂತ ಹೇಳ್ತಾರೆ ಅವರು. ಆ ಡೀಟೇಲ್ಸ್ ನಾವು ಪೇಪರ್ ಅದರ ಮೇಲೆ ವರ್ಕ್ ಮಾಡ್ತೀವಿ. ಸದ್ಯಕ್ಕೆ ಈ ಒಂದು ಇನ್ಸಿಡೆಂಟ್ ಮೇಲೆ ತಕ್ಷಣ ನಮ್ಮ ಪೊಲೀಸ್ ಅವರು ಎಲ್ಲೆಲ್ಲಿ ಹೋಗಬೇಕಾಗಿತ್ತು, ಬೇರೆ ಬೇರೆ ರಾಜ್ಯಕ್ಕೆ ಹೋಗಿ ಏನೇನು ಕ್ರಮ ತಗೊಳ್ಬೇಕಾಗಿತ್ತು, ಅವ್ರ ಟೆಕ್ನಿಕಲ್ ಆಧಾರ ಮೇಲೆ ಮತ್ತೆ ಬೇರೆ ಬೇರೆ ಆಧಾರದ ಮೇಲೆ ಅವರು ಬಹಳ ಒಳ್ಳೆ ಕೆಲಸ ಮಾಡಿ ಒಂದು ಪ್ರಕರಣಕ್ಕೆ ಅಲ್ಲಿಗೆ ನಿಲ್ಲಿಸ್ಬಿಟ್ಟಿದ್ರು. ಯಾಕೆಂದ್ರೆ ಸುಮಾರು ಹೂವಾ ಆಗ್ತಾ ಇದ್ರು, ಇಂಥವ್ರು ಫೋನ್ ಮಾಡಿದ್ರು ಅಂಥವ್ರು ಫೋನ್, ಯಾರು ಫೋನ್ ಮಾಡಿಲ್ಲ. ಫೋನ್ ಯಾರು ಮಾಡಿದ್ರು ಅವರು ಒಂದು ಉದ್ದೇಶಕ್ಕೋಸ್ಕರ ಮಾಡಿದ್ರು, ದುಡ್ಡು ತಗೊಳ್ಳಿಕ್ಕೆ. ಆ ದುಡ್ಡು ಇಲ್ಲೇ ಲೋಕಲ್ ಸೀಮಿತ ಇತ್ತು. ಬಟ್ ಅವರೇ ಸ್ವತಃ ಒಪ್ಕೊಂಡ್ರು, ಹೌದು ನಾನು ಬೇರೆಯವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅಲ್ಲಿಂದ ಕರೆಸಿದೆ. ಅವ್ರ ಹತ್ರ ವೆಪನ್ ಮತ್ತೆ ಬೇರೆ ವೆಹಿಕಲ್ಸ್ ಮತ್ತೆ ಮೊಬೈಲ್ ಫೋನ್ ಏನೇನು ನಿಧಾನಾಗಿ ಏನೇನು ಸಿಕ್ಕಿದೆ ನಾವು ಸೀಸ್ ಮಾಡ್ತೀವಿ. ವೆಪನ್ ಬಗ್ಗೆ ಕೆಲವೊಂದು ಮಾಹಿತಿ ಬಂದಿದೆ, ಅದನ್ನು ನಮ್ಮ ಟೀಮ್ ಅವರು ಅದರಲ್ಲಿ ಏನೊಂದು ಟೀಮ್ ಅಲ್ಲಿ ಕೆಲಸ ಮಾಡ್ತಾ ಇದಾರೆ, ಅದು ಬೇಗ ನಾವು ಅದನ್ನು ಪತ್ತೆ ಮಾಡ್ತೀವಿ.
ನಾನು ಅದೇ ಸ್ಪಷ್ಟಾಗಿ ಹೇಳ್ತಾ ಇದ್ದೀನಿ, ಯಾವುದು ಇದಕ್ಕೆ ಲಿಂಕ್ ಇಲ್ಲ. ಮತ್ತೆ ಇದು ಒಂದು ಯೂಟ್ಯೂಬಲ್ಲಿ ಅವರು ನೋಡಿ ಅವ್ರಿಗೆ ಒಂಥರ ಇದು ಬಂದಿದೆ ಅಂದರೆ ಮಾಡುವ, ಯಾಕೆಂದರೆ ಅವ್ರು ಹೇಳ್ತಾರೆ ಬೇರೆ ಅವ್ರದ್ದು ಹೆಸರು ಹೇಳಿದರೆ ದುಡ್ಡು ಬರ್ತದೆ ಅಂತ. ಸೊ ಆ ಥರ
ಇನ್ವೆಸ್ಟಿಗೇಷನ್ ಹಂತದಲ್ಲಿದೆ ಈ ಕೇಸು ಇನ್ವೆಸ್ಟಿಗೇಷನ್ ಹಂತದಲ್ಲಿದೆ.
ಯಾವುದು? ಹೌದು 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 ಹಾಂ
ಒಂದು ವಿಚಾರ ಹೊರಗಡೆ ಬರಬೇಕಿತ್ತು ಅಂದ್ರೆ ಈ ದೂರುದಾರರು ಮತ್ತೆ ಆರೋಪಿಗಳು ಈ ಹಿಂದೆ ಒಂದ್ ಯಾವ್ದೋ ಪ್ರಾಪರ್ಟಿಗಳನ್ನು ತಗೊಂಡು ಇದ್ರು.
ಹೌದು ಹಾಂ
ಪ್ರಾಪರ್ಟಿ ಸಂಬಂಧಪಟ್ಟ ಹಾಗೆ 50 ಲಕ್ಷ ಇರೋದು 1.5 ಲಕ್ಷ 1.5 ಕೋಟಿವರೆಗೂ ಕೂಡ ವೇರಿಯೇಷನ್ಗಳಾಗಿತ್ತು.
ಹಾಂ
1 ಕೋಟಿ ವಾಪಸ್ ರಿಟರ್ನ್ ಮಾಡಬೇಕು ಅಂತ ಹೇಳಿ ಈ ಹಿಂದೆನೂ ಕೂಡ ಕೇಳ್ತಾ ಇದ್ರು ಆರೋಪಿಗಳು, ಆದ್ರೆ ಕೊಟ್ಟಿರ್ಲಿಲ್ಲ ಅಂತ ಒಂದು ವಿಚಾರ.
ನಾನು ಸ್ಪಷ್ಟಾಗಿ ಹೇಳಿದೆ ನಮ್ಮ ಇದರಲ್ಲಿ ದಟ್ ಯಾವುದು ಒಂದು ಅವ್ರದ್ದು ಪ್ರಾಪರ್ಟಿ ವಿಚಾರದಲ್ಲಿ ಆಗಿದೆ ಅವ್ರು ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ತನಿಖೆ ಮಾಡಿದೆ. ಯಾಕೆಂದರೆ ಪ್ರಾಪರ್ಟಿ ವಿಚಾರ ಇದ್ರೆ ನಮ್ಗೆ ಡಾಕ್ಯುಮೆಂಟ್ಸ್ ಬೇಕು, ಆ ಡಾಕ್ಯುಮೆಂಟ್ಸ್ ಬಗ್ಗೆ ನಮ್ಮವರು ವೆರಿಫೈ ಮಾಡ್ತಾರೆ. ಬಟ್ ಒಂದು ನಿಜ ಅಂದರೆ ಇಲ್ಲಿಂದ ಮಾಹಿತಿ ಅವರು ಅಂದರೆ ಇಲ್ಲಿಂದನೇ ಅವ್ರು ಸ್ಟಾರ್ಟ್ ಮಾಡಿದ್ದಾರೆ. ಸ್ಟಾರ್ಟ್ ಮಾಡಿ ನಮ್ಮ ಬೇರೆ ಕಡೆ ಆರೋಪಿ ಅವ್ರಿಗೆ ಕರೆಸಿದ್ದಾರೆ ಅವರು. ಬಟ್ ನಿಮ್ಮ ಪ್ರಕಾರ ಏನು ಅಮೌಂಟ್ ಬಗ್ಗೆ ಇದೆ ಅದರ ಬಗ್ಗೆ will verify the exact.
ಇನ್ನು ಅವ್ರದ್ದು
ಇಲ್ಲ ಅಲ್ಲ, ಮೂರು ಜನ ಆರೋಪಿ ಅವರು UPದವರು.
UP ಅವ್ರಿಗೂ ಹೇಗೆ
ಅದು ಸಬ್ಜೆಕ್ಟ್ ಆಫ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಬಟ್ ನಮ್ಮ ಟೆಕ್ನಿಕಲ್ ಆಧಾರ ಮೇಲೆ ನಾವು ಹಿಡಿದಿದ್ದೀವಿ. ಅವರು ಬೇರೆ ವರ್ಷನ್ ಹೇಳ್ತಾ ಇದ್ದಾರೆ, ನಮ್ಮ ವರ್ಷನ್ ಬೇರೆ ಇದೆ, ವೆರಿಫೈ ಆಗ್ತಾ ಇದೆ. ನಾವು ಪೊಲೀಸ್ ಕಸ್ಟಡಿ ತಗೊಂಡಿದ್ದು ನೋಡ್ತೀವಿ.
ಅವ್ರ ಮೇಲೆ ಕೇಸ್ ಇದೆ ಸರ್, ಕೇಸ್.
ಈ ಬೆಂಗಳೂರಲ್ಲಿ ಏನಾರು ಆಗಿದ್ಯಾ? ಇಲ್ಲ
ಬ್ಯಾಂಗ್ಳೂರ್ ಅವ್ರ ಮೇಲೆ ಯಾವುದು ಕೇಸ್ ಇಲ್ಲ. ಬಟ್ ಯಾರು ಆರೋಪಿ ಅಲ್ಲಿ ಅವ್ರು ಕರ್ಕೊಂಡು ಬಂದಿದ್ದೀವಿ, ಅವ್ರ ಬಗ್ಗೆ ಹಲವಾರು ಕೇಸಸ್ ಇದೆ.
ಸುಪಾರಿ ಕೊಟ್ಟಿದ್ದಾರೆ ಸರ್.
ಕಿಡ್ನಾಪ್ ಅಂದ್ರೆ ಸುಪಾರಿ ಇಲ್ಲಲ್ಲ.
ದುಡ್ಡು ಕೊಡ್ತಾರೆ.
ಅಲ್ಲ, ಕಿಡ್ನಾಪ್ ಮಾಡ್ತೀನಿ ಅಂತ ಹೇಳಿದ್ರು. ಎಲ್ಲಿವರೆಗೆ ಅವರು ಹೇಳೋ ಸುಮಾರು ಹೇಳ್ತಾರೆ, ಪೊಲೀಸ್ ಅವ್ರು ನಮ್ಮ ಕೆಲಸ ಮಾಡಿ ನಾವು ಹಿಡಿದಿದ್ದೀವಿ, ಏನೂ ಆಗಿಲ್ಲ, ಇನ್ಸಿಡೆಂಟ್ ಯಾವುದು ಆಗಿಲ್ಲ. ಅವ್ರು ಥ್ರೆಟ್ ಮಾಡಿದ್ರು ಮಾಡ್ತೀವಿ. ಬಟ್ ತಕ್ಷಣ ನಮಗೆ ಒಂದು ಒಳ್ಳೆ ಅಂದರೆ ಕಂಪ್ಲೇಂಟ್ ಅವರು ತಕ್ಷಣ ನೈಟ್ ಫೋನ್ ಬಂದದಕ್ಕೆ ನೆಕ್ಸ್ಟ್ ಡೇನೆ ನಮಗೆ ಕಂಪ್ಲೇಂಟ್ ಕೊಟ್ಟರು. ನಾವು ನಮ್ಮ ಆಧಾರ ಮೇಲೆ ಅವ್ರಿಗೆ ಸೆಕ್ಯೂರಿಟಿ ಕೂಡ ಕೊಟ್ಟಿದ್ದೀವಿ. ಜೊತೆಗೆ ಈ ಕಡೆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿ ಲಾಸ್ಟ್ ಪ್ರೆಸ್ ಮೀಟಲ್ಲಿ ಇದು ವಿಷಯ ಪ್ರಸ್ತಾವ ಆಗಿತ್ತು. ಬಟ್ ತಕ್ಷಣ ನಮ್ಮವರು ಬೇರೆ ಬೇರೆ ಎಲ್ಲೆಲ್ಲಿ ಹೋಗಬೇಕು ಎಲ್ಲ ಮಾಡಿ ಅರೆಸ್ಟ್ ಮಾಡಿದರು. ಬೇರೆ ಏನು ಕೇಳಲಿಕ್ಕಿದೆ?
ಸರ್, ಇದು ಲಾಸ್ಟ್ 2 ವೀಕ್ಸ್ ಬ್ಯಾಕ್ ಈ ಲೇಡೀಸ್ ಬಾರ್ ಮೇಲೆ ರೈಡ್ ಮಾಡಿದ್ರಲ್ಲ ಸರ್, ಮತ್ತೆ ಕ್ಲೋಸ್ ಆಗಿದೆಯಾ, ಓಪನ್ ಆಗಿದೆಯಾ?
ಹಾಂ, ಅದು ನಮ್ಮ DCP level ಒಂದುವರೆಗೆ ಕೇಳ್ತೀನಿ, ನಾನು ಚೆಕ್ ಮಾಡ್ತೀನಿ.
ಓಪನ್ ಆಗಿದೆ, ಕ್ಲೋಸ್ ಆಗಿದೆ?
DCP check ಮಾಡ್ತೀನಿ. ಯಾರು ಪರ್ಟಿಕ್ಯುಲರ್ ಹೇಳಿ, ಹೆಸರು ಹೇಳಿ.
ಇಡೀ ಸಿಟಿದು ಡ್ಯಾನ್ಸ್ ಬಾರ್ ಇರ್ಬೋದು, ಬ್ಯಾಂಡ್ಗಳನ್ನೆಲ್ಲಾನು ಸೀಸ್ ಮಾಡಿದ್ದಾರೆ ಅಂತ.
ಹಾಂ ಹಾಂ, ಯಾರು ಸೀಸ್ ಮಾಡಿದಾರ? ಯಾರು ಮಾಡಿದಾರೆ ಸರ್?
ಬೆಂಗಳೂರು ಸಿಟಿ ಪೊಲೀಸ್ ಚೆಕ್ ಮಾಡಿ ಎಲ್ಲ DVR ಇಟ್ಕೊಂಡು ಹೋಗಿ ಸೀಸ್ ಮಾಡಿದ್ದಾರೆ ಅಂತ ಒಂದು
DVR seize ಮಾಡಿದಾರೆ. DVR ನೋಡೋಣ, ಏನು ಸೀಸ್ ಆಗಿದೆ? DVR seize ಆಗಿದೆ?
नहीं sir.
DVR seize ಆಗಿಲ್ಲ. ಯಾವ್ದು DVR seize?
Recent ಆಗಿ ನಿಮ್ಮ ಸಿಟಿ ಪೊಲೀಸ್ CCB ಕೆಲವು SOPಗಳನ್ನು ಮಾಡಿದ್ರು.
कुछ ಸ್ಪೆಸಿಫಿಕ್ है तो करेंगे।
ಸ್ಪೆಸಿಫಿಕ್ ಯಾವುದು ಇನ್ಫಾರ್ಮೇಶನ್ ಇದ್ರೆ ಹೇಳಿ, ನಾವು ನೋಡ್ತೇವೆ.
ಯಾವ್ದು ಓಪನ್ ಆಗಿಲ್ಲ ಸರ್, ಓಪನ್ ಆಗಿದೆ, ಕ್ಲೋಸ್ ಆಗಿದೆ.
ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಮೊನ್ನೆ ಎಲ್ಲ ಅವರು ಅಸೋಸಿಯೇಷನ್ ಅವರೆಲ್ಲ ಬ್ಯಾಂಡ್ ಅವರೆಲ್ಲ ಮೀಟಿಂಗ್ ಮಾಡಿದ್ದಾರೆ. ಅವರು ಅಲಿಗೇಷನ್ ಸರ್,
ನಿಮಗೆ ಕೊಟ್ಟಿದ್ದಾರಾ ಅಲಿಗೇಷನ್?
ಅವ್ರ ಅಲಿಗೇಷನ್ ಅಂತ ಸರ್.
ಏನು ಅಲಿಗೇಷನ್ ಹೇಳೋಣ?
ಬಂದು ಸೀಸ್ ಮಾಡಿದ್ದಾರೆ.
DCP level ಕೆಲಸ ಇದೆ, ಅವ್ರು ಮಾಡ್ತಾರ.
ಅದು ಆಗಿದ್ರೆ ಒಂದು ಬೈಕ್ ಕೊಡಿ sir.
One is narcotics, this hydro ganja case, another one is this UP issue.
In English.
English or Hindi, go English.
In Sheshadripuram police station limits in Bangalore city, we had a complaint where on 9th of July, wherein a person received a threat call that he should pay 1 crore or his son will be kidnapped. In this regard, the Sheshadripuram police station that comes under Central Division, the Central Division officers and the our CCB both formed, both teams were formed, and the Joint Commissioner, the DCPs, CCB and the Central Division DCP, they all formed a team and cracked this case within 48 hours. In this case, we have come to know that there is a local person here in Bangalore who had some business differences with the complainant. Exact what is the business difference or what is the exact issue is being investigated. However, he has contacted some elements in other state to come and execute a crime here in Bangalore. Based on this, we have done, based on technical evidences and inquiry of this person, whom we immediately got leads about. We have tracked the accused from, we have brought the accused from Delhi on transit warrant, and we have produced them here. We have taken 10 days police custody. As of now, we have come to know that these three people were hired by this person to do a crime here. However, because of the immediate action by the police, the crime could not be performed, and we have given security to the person, and there is nothing to worry right now because everyone in this case has been arrested and details are being worked out. There is new information that weapon was also with them, and we have some leads on that. We are going to seize the weapon also and other things which they have used, like mobile phones or whatever, wherever they were hiding here. We'll find the details. As of now, these three people who have been arrested are from Uttar Pradesh, and they have a criminal background in that state. Hydro Ganja was seized by the Koramangala police station, and in which around valued at around 1 crore. This is about 1 kg 8 grams. And the person who was doing it, he is educated boy and passed out. He has done his post-graduation, but he was not keeping good health and we could not interrogate him much. However, he has given leads about some other people and how he has sourced it from a neighboring state of Kerala. We are going into the details and we'll find the more source of where it has come from. Okay. Chalo. Well done.
Sir, photos.
Photos? ಯಾವುದು?
Sir, next week ಸ್ವಲ್ಪ ಕಡಿಮೆ ಮಾಡಿ ಸರ್, ಜಾಸ್ತಿ ಆಯ್ತು ಸರ್.
ಆರೋಪಿ ಜಾಸ್ತಿ ಇದೆ.
ಕೇಸ್ ಜಾಸ್ತಿ ಆಯ್ತು, ಕೇಸ್ ಜಾಸ್ತಿ.
ನ್ಯಾಯ.
ಎಲ್ಲಾನು.
ನೀವೇ ಹೇಳ್ತಾರೆ ಕೊಡಿ, ಮತ್ತೆ ಹೇಳ್ತಾರೆ ಬೇಡ.
ಜಾಸ್ತಿ.